ಅವನು ಯಾವನೋ ಲೋಫರ್ ನನ್ನ ಮಗ ಪೊಲೀಸ್ ಡ್ರೆಸ್ ಹಾಕೊಂಡು ಆ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದ್ರು, ಲೈಂಗಿಕ ದೌರ್ಜನ್ಯ ಮಾಡ್ದ ಅಂತೇಳಿ ಆ ಒಂದು ಬಿಟ್ಟನ್ನ ಇಟ್ಕೊಂಡು ನೀವು ಅದನ್ನೇ ಸ್ಟೋರಿ ಮಾಡ್ತಿರಲ್ಲ. ಆ ಯೂಟ್ಯೂಬರ್ಸು ಹೀಗೂ ಜೀವನ ಮಾಡ್ಬೇಕೇನ್ರಿ ನೀವೆಲ್ಲಾನು? ಅದನ್ನ ತೋರಿಸಿ ಹೀಗೂ ಜೀವನ ಮಾಡ್ಬೇಕಾ? ಆ ಸಂತ್ರಸ್ತೆ ಸ್ಟೋರಿ ಮಾಡೋದು, ಆ ಸಂತ್ರಸ್ತೆ ಹತ್ರ ಹೋಗಿ ಸಂದರ್ಶನ ಮಾಡೋದು ಯಾಕೆ? ಆ ವಿಡಿಯೋವನ್ನ ಬಿಟ್ಟಾಗ ಸಂತ್ರಸ್ತೆಯ ಮುಖವನ್ನ ತೋರಿಸಿರ್ಲಿಲ್ವಾ? ಈಗ ಯಾಕೆ ಬಟ್ಟೆ ಕಟ್ತೀರಿ? ಬಿಚ್ಬಿಡಿ ಬಟ್ಟೆನ. ಅಸಹ್ಯ ಆಗುತ್ತೆ. ಈ ಪತ್ರಿಕೋದ್ಯಮ ಈ ಹಂತಕ್ಕೆ, ಈ ಕೀಳು ಮಟ್ಟಕ್ಕೆ ಇಳಿಯುತ್ತೆ ಅಂತಂದ್ರೆ ನಿಜಕ್ಕೂ ತಲೆ ತಗ್ಗಿಸ್ಬೇಕಾದಂತಹ ವಿಚಾರ. ಅಸಹ್ಯ ಆಗುತ್ತೆ. ನಿಮ್ಮ ಪತ್ರಿಕೋದ್ಯಮ ಯಾವ ಸ್ಥಿತಿಗೆ ನೀವು ತಲುಪುತ್ತಾ ಇದ್ದೇವೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕಾದಂತಹ ಪತ್ರಿಕೋದ್ಯಮ ಇವತ್ತು ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಪೊಲೀಸ್ DySP ಯಾವನ ಇದ್ನಲ್ಲ ಅವ್ರಿಗೂ ನಿಮ್ಗೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಕಾಪಾಡ್ಬೇಕ್ರಿ, ಹೆಣ್ಣು ಮಕ್ಕಳನ್ನ ಕಾಪಾಡಬೇಕು. ಹೆಣ್ಣು ಮಕ್ಕಳನ್ನ ದೌರ್ಜನ್ಯದಿಂದ ಮುಕ್ತಿಗೊಳಿಸೋದಕ್ಕೆ ಕಾಪಾಡಬೇಕು. ಯಾರೋ ಒಬ್ರು ಇಬ್ರು ನೋಡಿದ್ರು ಅನ್ನೋದನ್ನು ಬಿಟ್ಟು ಇವತ್ತು ಕೋಟ್ಯಾಂತರ ಜನಕ್ಕೆ ನೀವು ತಲುಪಿಸ್ತಾ ಇದ್ದೀರಿ. ಆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕಾದಂತಹ ಭಕ್ಷ ರಕ್ಷಕ ಆರಕ್ಷಕರ ಭಕ್ಷಕರಾಗಿದ್ದಾಗ ಛೀಮಾರಿ ಹಾಕ್ಬೇಕಾಗಿರೋದು ಯಾರನ್ರಿ? ಯಾರನ್ನ? ಅಮಾನತುಗೊಳ್ತಾನೆ, ನಾಳೆ ಏನೋ ಸಸ್ಪೆಂಡ್ ರಿವೋಕ್ ಇದಾಗುತ್ತೆ, ವಾಪಸ್ ಬರ್ತಾನೆ, ಮತ್ತೊಮ್ಮೆ ಇದಾಗ್ತಾನೆ. ಅವನಿಗೇನಾದ್ರೂ ಆಗುತ್ತಾ? ಪ್ರಚಾರ ಕೊಟ್ಟಿದ್ದ ಯಾರಿಗ್ರಿ? ಆ ಹೆಣ್ಣು ಮಗಳಿಗಲ್ವಾ? ಆ ಹೆಣ್ಣು ಮಗಳ ಜೀವನವನ್ನು ಹಾಳು ಮಾಡ್ತಾ ಇರೋದು ನೀವಲ್ವಾ? ಇದು ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಮಾಧ್ಯಮಗಳು ಬರೀ ದುಡ್ಡುಗೋಸ್ಕರವಾಗಿ ತಮ್ಮತನವನ್ನ ತಾವು ಮಾರ್ಕೊಳ್ತಾ ಇರುವಂಥದ್ದು ಅಸಹ್ಯ ಆಗುತ್ತೆ, ಏಸಿಗೆ ಆಗುತ್ತೆ. ಆ ಪೊಲೀಸ್ ಅಧಿಕಾರಿಯ ಡ್ರೆಸ್ನಲ್ಲಿ ಮಾಡಿದ್ದಕ್ಕಿಂತ ನೂರು ಪಟ್ಟು ನೀವು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಮಧುಗಿರಿಯ DySP ಒಂದು ಹೆಣ್ಣು ಮಗಳ ಜೊತೆ ಅಸಭ್ಯವಾಗಿ ನಡ್ಕೊಂಡ್ರು, ಕಾಮಕೇಳಿಯನ್ನ ಮಾಡಿದ್ರು, ಲೈಂಗಿಕ ದೌರ್ಜನ್ಯ ಮಾಡಿದ್ರು ಅಂತ ಹೇಳ್ಬಿಟ್ಟು ಒಂದು ಸುದ್ದಿ ಆಯ್ತು. ಆ ಸುದ್ದಿಯನ್ನ ಇವತ್ತು ನಮ್ಮ ಕನ್ನಡದ ಮೀಡಿಯಾಗಳು, ಒಂದಷ್ಟು ಯೂಟ್ಯೂಬ್ ಚಾನೆಲ್ಗಳು ಆ ಒಂದು ಸಾರಿ ಆಗಿದ್ದಂತಹ ವಿಚಾರಗಳನ್ನ, ಆ ವಿಡಿಯೋಗಳನ್ನ ಇಟ್ಕೊಂಡು ಆ ಸಂತ್ರಸ್ತೆ ಹತ್ರ ಹೋಗಿ ಅವ್ರ ಹತ್ರ ಶೂಟ್ ಮಾಡಿ ಅವರ ವಿವರಗಳನ್ನ ತೆಗೆದುಕೊಂಡು ತಮ್ಮ ತಮ್ಮ ಚಾನೆಲ್ಗಳಿಗೆ ಟಿ ಆರ್ ಪಿ ಕಮರ್ಷಿಯಲ್ಗೋಸ್ಕರವಾಗಿ ಆ ಹೆಣ್ಣು ಮಗಳ ಜೀವನವನ್ನ ಇಂಚಿಂಚು ಪ್ರಸಾರ ಮಾಡ್ತಾ ಇದ್ದಾವಲ್ಲ. ನಾಚಿಕೆ ಆಗಲ್ವಾ ಇವಕ್ಕೆ? ನಾಚಿಕೆ ಆಗಲ್ವಾ ಇವಕ್ಕೆ? ಒಬ್ಬ ಹೆಣ್ಣು ಮಗಳನ್ನ ಒಬ್ಬ ಪೊಲೀಸ್ ಅಧಿಕಾರಿ ತನ್ನ ಯೂನಿಫಾರ್ಮ್ ಡ್ರೆಸ್ ನಲ್ಲಿ ನ್ಯಾಯ ಕೇಳಕ್ಕೆ ಹೋದಾಗ ಆ ಹೆಣ್ಣು ಮಗಳಿಗೆ ಆಮಿಷವನ್ನ ಒಡ್ಡಿ ನಿನಗೆ ಸಹಾಯ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅಲ್ಲಿ ಬಾತ್ರೂಮ್ಗೆ ಕರ್ಕೊಂಡೋಗಿ ಆ ಹೆಣ್ಣು ಮಕ್ಕಳನ್ನ ಲೈಂಗಿಕವಾಗಿ ಬಳಸ್ಕೊಂಡಿದ್ದಂತಹ ಅಂತಹ DySP ಅವನು ಆ ಕೃತ್ಯವನ್ನು ಮಾಡ್ತಾ ಇರುವಂತದನ್ನ ವಿಡಿಯೋ ಮಾಡಿ ಆ ವಿಡಿಯೋ ತುಣುಕುಗಳನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹರಿದು ಬಿಟ್ಟು ಅವನಿಗೆ ಶಿಕ್ಷೆ ಆಗುತ್ತೋ, ಅವನ್ನ ಅರೆಸ್ಟ್ ಮಾಡಿದಾರೋ, ಅವನಿಗೆ ಸಸ್ಪೆಂಡ್ ಮಾಡಿದಾರೋ ಅದು ಎರಡನೇ ಪ್ರಶ್ನೆ. ಆದರೆ ಅವನಿಗಿಂತ ಕ್ರೂರವಾಗಿ, ಆ DySಪಿಗಿಂತ ಕ್ರೂರವಾಗಿ ನಮ್ಮ ಕನ್ನಡದ ಮಾಧ್ಯಮಗಳು ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಆ ಸಂತ್ರಸ್ತೆಯ ಮನೆಗೆ ಹೋಗಿ ನೀವು ಶೂಟ್ ಮಾಡ್ತೀರಿ, ಆ ಹೆಣ್ಣು ಮಗಳನ್ನ ಆ ಹೆಣ್ಣು ಮಗಳ ಜೊತೆಯಲ್ಲಿ ಸ್ಟೋರಿ ಹೇಳಿಸ್ತೀರಿ, ಅದನ್ನ ನಿಮ್ಮ ಚಾನೆಲ್ಗಳಲ್ಲಿ ಪ್ರಸಾರ ಮಾಡ್ತೀರಿ ಅಂತಂದ್ರೆ ಏನ್ರಿ ನೀವು? ನೀವು ನಿಜವಾಗೂ ಮನುಷ್ಯರ? ನೀವು ನೀವು ವಿದ್ಯಾವಂತರ? ನೀವು ನೀವು ಪತ್ರಕರ್ತರು ವಿದ್ಯಾವಂತರೇನ್ರಿ? ಆ ಹೆಣ್ಣು ಮಗಳು ಒಂದು ವಿಡಿಯೋ ಮಾಡಿ ಬ್ಲರ್ ಮಾಡಿ ತೋರಿಸ್ಬೇಕಾಗಿತ್ತು. ಆವತ್ತೇನು ಸ್ಟೇಷನ್ ಅಲ್ಲಿ ಆದಂತಹ ವಿಡಿಯೋವನ್ನು ಬ್ಲರ್ ಮಾಡಿ ತೋರಿಸ್ದೆ, ಅದನ್ನು ಪಬ್ಲಿಕ್ ಆಗಿ ಬಿಟ್ರಿ. ಅದಾದ ಮೇಲೆ ಒಂದಷ್ಟು ಚಾನೆಲ್ಗಳು ಹೋಗಿ ಆ ಸಂತ್ರಸ್ತೆ ಜೊತೆ ಕುತ್ಕೊಂಡು ಮುಖಕ್ಕೆ ಬಟ್ಟೆ ಕಟ್ಟಿಸ್ಬಿಟ್ಟು ಆ ಸಂತ್ರಸ್ತೆಗೆ ಏನ್ ಮಾಡಿದ್ರು, ನನಗೆ ಮೇಲೆ ಮುಟ್ಟಕ್ ಬಂದ್ರು, ಮತ್ತೇನೋ ಮಾಡಿದ್ರು, ಮತ್ತೇನೋ ಮಾಡಿದ್ರು ಅಂತೇಳಿ ಸ್ಟೋರಿ ಮಾಡ್ತೀರಲ್ರಿ. ನಾಚಿಕೆ ಆಗ್ಬೇಕು ನಿಮ್ಗೆ, ನಾಚಿಕೆ. ಒಂದು ಹೆಣ್ಣು ಮಗಳನ್ನ ಒಂದು ಸಾರಿ ಒಬ್ಬ ಒಬ್ಬ ಒಂದು ಸಾರಿ ಅತ್ಯಾಚಾರ ಮಾಡ್ತಾನಲ್ಲ, ಆ ಅತ್ಯಾಚಾರದಿಂದ ಹೊರಗಡೆ ಬರುವಂಥದ್ದು, ಲೈಂಗಿಕ ದೌರ್ಜನ್ಯದಿಂದ ಹೊರಗಡೆ ಬರೋದಕ್ಕಿಂತ ನೀವು ಮಾಡ್ತಾ ಇದ್ದೀರಲ್ರಿ, ನೀವು ಮಾಡ್ತಾ ಇದ್ದೀರಲ್ಲ, ಪ್ರತಿ ಕ್ಷಣ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಯೂಟ್ಯೂಬ್ಗಳಲ್ಲಿ ಅಪ್ಲೋಡ್ ಮಾಡೋದಕ್ಕೆ, ನಿಮ್ಮ ಚಾನೆಲ್ಗಳಲ್ಲಿ ಅಪ್ಲೋಡ್ ಮಾಡೋದಕ್ಕೆ, ನೀವು ಆ ಹೆಣ್ಣು ಮಗಳ ಸ್ಟೋರಿಯನ್ನ ಇಟ್ಕೊಂಡು ಕಾಸು ಮಾಡೋದಕ್ಕೋಸ್ಕರವಾಗಿ ಆ ಹೆಣ್ಣು ಮಕ್ಕಳನ್ನ ಬಳಸ್ಕೊಳ್ತಾ ಇದ್ದೀರಲ್ಲ, ನಾಚಿಕೆ ಆಗ್ಬೇಕು, ಶೇಮ್ ಶೇಮ್ ಅನ್ಬೇಕು ನಿಮಗೆ. ಧಿಕ್ಕಾರವಿರಲಿ ನಿಮ್ಮ ಇದಕ್ಕೆ, ಪತ್ರಿಕೋದ್ಯಮಕ್ಕೆ. ಅಸಹ್ಯ ಆಗುತ್ತೆ ನಿಮಗೆ ನಿಮ್ಮನ್ನು ನೋಡ್ತಾ ಇದ್ರೆ. ನಿಮಗೆ ಸ್ಟೋರಿ ಬೇಕು, ಮಾಡ್ರಿ. ದೇಶ ಹಾಳಾಗ್ತಾ ಇದೆ, ಮಾಡ್ರಿ. ಹೆಣ್ಣು ಮಕ್ಕಳ ಮೇಲೆ ದೌರ್ಜನ್ಯ ನಡೀತಾ ಇದೆ, ಮಾಡ್ರಿ. ಆ ಸೌಜನ್ಯ ಎಂಬ ಹೆಣ್ಣು ಮಗಳಿಗೆ ನಿರಂತರವಾಗಿ ಅತ್ಯಾಚಾರ ಮಾಡಿ ಆ ಹೆಣ್ಣು ಮಗಳನ್ನ ಕೊಂದು ಹಾಕಿದ್ರಲ್ಲ, ಅದ್ರ ಬಗ್ಗೆ ಸ್ಟೋರಿ ಮಾಡ್ರಿ. ಇವತ್ತು ಹಿಂದೂಗಳ ಹೆಸರುಗಳಲ್ಲಿ ದ ದಂಧೆ ಮಾಡ್ತಾ ಇದಾರಲ್ಲ, ಹಣ ಹಣದ ದಂಧೆ ಮಾಡ್ತಾ ಇದಾರಲ್ಲ, ಅದ್ರ ಬಗ್ಗೆ ಸ್ಟೋರಿ ಮಾಡ್ರಿ. ಹೆಣ್ಣು ಮಕ್ಕಳು ಹದಿನಾರು ಲಕ್ಷ ಹೆಣ್ಣು ಮಕ್ಕಳು ಇವತ್ತು ಏನು ಭಾರತ ದೇಶದಿಂದ ಕಾಣೆಯಾಗಿದ್ದಾರೆ ಅಂತ ಹೇಳ್ತಾ ಇದ್ರಲ್ಲ, ಅದ್ರ ಬಗ್ಗೆ ಸ್ಟೋರಿ ಮಾಡ್ರಿ. ಅದು ಬಿಟ್ಟು ಬಿಟ್ಟು ಅವನು ಯಾವನೋ ಲೋಫರ್ ನನ್ನ ಮಗ ಪೊಲೀಸ್ ಡ್ರೆಸ್ ಹಾಕೊಂಡು ಆ ಹೆಣ್ಣು ಮಗಳಿಗೆ ಅನ್ಯಾಯ ಮಾಡಿದ್ರು, ಲೈಂಗಿಕ ದೌರ್ಜನ್ಯ ಮಾಡ್ದ ಅಂತೇಳಿ ಆ ಒಂದು ಬಿಟ್ಟನ್ನ ಇಟ್ಕೊಂಡು ನೀವು ಅದನ್ನೇ ಸ್ಟೋರಿ ಮಾಡ್ತಿರಲ್ಲ. ಆ ಯೂಟ್ಯೂಬರ್ಸು ಹೀಗೂ ಜೀವನ ಮಾಡ್ಬೇಕೇನ್ರಿ ನೀವೆಲ್ಲಾನು? ಅದನ್ನ ತೋರಿಸಿ ಹೀಗೂ ಜೀವನ ಮಾಡ್ಬೇಕಾ? ಆ ಸಂತ್ರಸ್ತೆ ಸ್ಟೋರಿ ಮಾಡೋದು, ಆ ಸಂತ್ರಸ್ತೆ ಹತ್ರ ಹೋಗಿ ಸಂದರ್ಶನ ಮಾಡೋದು ಯಾಕೆ? ಆ ವಿಡಿಯೋವನ್ನ ಬಿಟ್ಟಾಗ ಸಂತ್ರಸ್ತೆಯ ಮುಖವನ್ನ ತೋರಿಸಿರ್ಲಿಲ್ವಾ? ಈಗ ಯಾಕೆ ಬಟ್ಟೆ ಕಟ್ತೀರಿ? ಬಿಚ್ಬಿಡಿ ಬಟ್ಟೆನ.
ಅಸಹ್ಯ ಆಗುತ್ತೆ. ಈ ಪತ್ರಿಕೋದ್ಯಮ ಈ ಹಂತಕ್ಕೆ, ಈ ಕೀಳು ಮಟ್ಟಕ್ಕೆ ಇಳಿಯುತ್ತೆ ಅಂತಂದ್ರೆ ನಿಜಕ್ಕೂ ತಲೆ ತಗ್ಗಿಸಬೇಕಾದಂತಹ ವಿಚಾರ. ಅಸಹ್ಯ ಆಗುತ್ತೆ. ನಿಮ್ಮ ಪತ್ರಿಕೋದ್ಯಮ ಯಾವ ಸ್ಥಿತಿಗೆ ನೀವು ತಲುಪುತ್ತಾ ಇದ್ದೇವೆ. ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕಾದಂತಹ ಪತ್ರಿಕೋದ್ಯಮ ಇವತ್ತು ಹೆಣ್ಣು ಮಕ್ಕಳ ವಿಡಿಯೋಗಳನ್ನ ಇಟ್ಕೊಂಡು ಜೀವನ ಮಾಡ್ತಾ ಇದ್ದೀರಿ ಅಂತಂದ್ರೆ ಆ ಪೊಲೀಸ್ DySP ಯಾವನ ಇದ್ನಲ್ಲ ಅವ್ರಿಗೂ ನಿಮ್ಗೆ ಏನಾದ್ರೂ ವ್ಯತ್ಯಾಸ ಕಾಣ್ತಾ ಇದೆಯಾ? ಕಾಪಾಡ್ಬೇಕ್ರಿ, ಹೆಣ್ಣು ಮಕ್ಕಳನ್ನ ಕಾಪಾಡಬೇಕು, ಹೆಣ್ಣು ಮಕ್ಕಳನ್ನ ದೌರ್ಜನ್ಯದಿಂದ ಮುಕ್ತಿಗೊಳಿಸೋದಕ್ಕೆ ಕಾಪಾಡಬೇಕು. ಯಾರೋ ಒಬ್ರು ಇಬ್ರು ನೋಡಿದ್ರು ಅನ್ನೋದನ್ನು ಬಿಟ್ಟು ಇವತ್ತು ಕೋಟ್ಯಾಂತರ ಜನಕ್ಕೆ ನೀವು ತಲುಪಿಸ್ತಾ ಇದ್ದೀರಿ. ಆ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡಬೇಕಾದಂತಹ ಭಕ್ಷ ರಕ್ಷಕ ಆರಕ್ಷಕರ ಭಕ್ಷಕರಾಗಿದ್ದಾಗ ಛೀಮಾರಿ ಹಾಕ್ಬೇಕಾಗಿರೋದು ಯಾರನ್ರಿ? ಯಾರನ್ನ? ಅಮಾನತುಗೊಳ್ತಾನೆ, ನಾಳೆ ಏನೋ ಸಸ್ಪೆಂಡ್ ರಿವೋಕ್ ಇದಾಗುತ್ತೆ, ವಾಪಸ್ ಬರ್ತಾನೆ, ಮತ್ತೊಮ್ಮೆ ಇದಾಗ್ತಾನೆ. ಅವನಿಗೇನಾದ್ರೂ ಆಗುತ್ತಾ? ಪ್ರಚಾರ ಕೊಟ್ಟಿದ್ದ ಯಾರಿಗ್ರಿ? ಆ ಹೆಣ್ಣು ಮಗಳಿಗಲ್ವಾ? ಆ ಹೆಣ್ಣು ಮಗಳ ಜೀವನವನ್ನು ಹಾಳು ಮಾಡ್ತಾ ಇರೋದು ನೀವಲ್ವಾ? ಇದು ನಮ್ಮ ರಾಜ್ಯದಲ್ಲಿ, ನಮ್ಮ ರಾಜ್ಯ ಅಲ್ಲ, ಇಡೀ ದೇಶದಲ್ಲಿ ಮಾಧ್ಯಮಗಳು ಬರೀ ದುಡ್ಡುಗೋಸ್ಕರವಾಗಿ ತಮ್ಮತನವನ್ನ ತಾವು ಮಾರ್ಕೊಳ್ತಾ ಇರುವಂಥದ್ದು ಅಸಹ್ಯ ಆಗುತ್ತೆ, ಏಸಿಗೆ ಆಗುತ್ತೆ. ಆ ಪೊಲೀಸ್ ಅಧಿಕಾರಿಯ ಡ್ರೆಸ್ನಲ್ಲಿ ಮಾಡಿದ್ದಕ್ಕಿಂತ ನೂರು ಪಟ್ಟು ನೀವು ಹೆಣ್ಣು ಮಕ್ಕಳಿಗೆ ಅನ್ಯಾಯ ಮಾಡ್ತಾ ಇದ್ದೀರಿ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತಿಗೂ ಅನ್ಯಾಯದ ವಿರುದ್ಧ ದನಿ ಎತ್ತುತ್ತೆ, ನ್ಯಾಯದ ಪರವಾಗಿರುತ್ತೆ. ಹೆಣ್ಣು ಮಕ್ಕಳಿಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ದನಿ ಎತ್ತುತ್ತೆ, ಸೌಜನ್ಯಗೆ ಅನ್ಯಾಯ ಆಗ್ತಾ ಇದೆ ಅಂದ್ರೆ ದನಿ ಎತ್ತುತ್ತೆ, ಮತ್ಯಾವುದೇ ಹೆಣ್ಣು ಮಗಳಿಗೆ ಅನ್ಯಾಯ ಆಗುತ್ತೆ ಅಂದ್ರೆ ದನಿ ಎತ್ತುತ್ತೆ. ನಿಜಕ್ಕೂ ಅಸಹ್ಯ ಪಡುವಂಥದ್ದು, ತಲೆ ತಗ್ಗಿಸುವಂತಹ ಕೆಲಸ ಇವತ್ತು ನಮ್ಮ ಮಾಧ್ಯಮಗಳು ಮಾಡ್ತಾ ಇರುವಂಥದ್ದು. ಕಮರ್ಷಿಯಲ್ ಎಷ್ಟೇ ಹಣ ಸಿಗುತ್ತೆ ಆ ಒಂದು ವಿಡಿಯೋವನ್ನ ನೀವು ಯೂಟ್ಯೂಬ್ ಅಲ್ಲಿ ಅಪ್ಲೋಡ್ ಮಾಡಿದ್ರೆ ಎಷ್ಟು ಸಿಗುತ್ತೆ? ಐದು ಲಕ್ಷ ವ್ಯೂಸ್ ಹೋಗುತ್ತೇನ್ರಿ? ಐದು ಲಕ್ಷ ವ್ಯೂಸ್ಗೆ ಎಷ್ಟು? ಒಂದು ಹತ್ತು ಸಾವಿರ ರೂಪಾಯಿ ಸಿಗುತ್ತೇನ್ರಿ? ಹತ್ತು ಸಾವಿರ ರೂಪಾಯಿ ತಗೊಳ್ಳೋದಕ್ಕೋಸ್ಕರವಾಗಿ ಆ ಹೆಣ್ಣು ಮಕ್ಕಳ ಆ ಹೆಣ್ಣು ಮಕ್ಕಳ ಮರ್ಯಾದೆಯನ್ನು ಬೀದಿಗೆ ತರ್ತಾ ಇದ್ದೀರಲ್ರಿ. ನಾಚಿಕೆ ಆಗ್ಬೇಕು ನಿಮ್ಗೆ, ಧಿಕ್ಕಾರವಿರಲಿ ನಿಮ್ಮ ನಡೆಗೆ. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದ್ರೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ.